ಒಂದಲ್ಲ ಒಂದು ರೀತಿ ಜೆಡಿಎಸ್ ಬಿಜೆಪಿ ಪ್ರಜ್ವಲ್ನ ಸೇವ್ ಮಾಡ್ತಿದ್ದಾರೆ ಅಂತ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಪ್ರಜ್ವಲ್ಗೆ ಎಚ್ಚರಿಕೆ ಪತ್ರದ ವಿಚಾರಕ್ಕೆ ರಿಯಾಕ್ಟ್ ಮಾಡಿದಂಥ ಅವರು, ನಾನು ಅದರ ಬಗ್ಗೆ ಮಾತನಾಡಬಾರ್ದು ಅಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ, ಅದನ್ನ ಬೆಂಬಲಿಸುವವರು ಹೆಚ್ಚಾಗಿದ್ದಾರೆ, ಅದರ ಬಗ್ಗೆ ಸೂಕ್ತ ಅಲ್ಲ, ಇದು ಸರಿ ಅಂತ ಏನೋ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಜನತಾದಳದವರು ಮುಂದಾಗಿದ್ದಾರೆ. ಅವರು ಪ್ರಜ್ವಲ್ನ ಕರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಂತ ವಿಚಾರ. ಕುಮಾರಸ್ವಾಮಿ ಇವಾಗ್ಲೂ ಬಹಳಷ್ಟು ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಕುಮಾರಸ್ವಾಮಿ ಹಾಗೂ ಅವರ ಕುಟುಂಬಕ್ಕೆ ದೇವರು ಒಳ್ಳೇದ್ ಮಾಡ್ಲಿ, ಇದು ದೊಡ್ಡ ಅಪರಾಧ ಅಲ್ಲ ಅನ್ನೋ ತರ ಮಾತನಾಡ್ತಿದ್ದಾರೆ. ಮಾಡಿದವನು ಕುಟುಂಬವನ್ನ ಬೀದಿಗೆ ತಂದವನು ತಪ್ಪಲ್ಲ, ವಿಡಿಯೋ ಮಾಡಿದ್ದು ತಪ್ಪಲ್ಲ, ದಾರಿ ಸಿಕ್ಕಿದ್ದನ್ನ ಯಾರು ಹಂಚ್ಕೊಂಡ್ರು ಅಂತ ಇದಕ್ಕೆ ಕ್ರಮ ಆಗ್ಲಿ. ಆದ್ರೆ ನೇರವಾಗಿ ಡಿ ಕೆ ಬಗ್ಗೆ ಆರೋಪ ಮಾಡೋದು ಸರಿಯಲ್ಲ, ಇದು ಗೌರವವೂ ಅಲ್ಲ. ಕುಮಾರಸ್ವಾಮಿ ಅವರಿಗೆ ರೈತರ ಪರ ಬಂದ್ರೆ ಮಾತನಾಡ್ತೇನೆ. ಇಂಥ ವಿಚಾರವಾಗಿ ನಾನು ಕುಮಾರಸ್ವಾಮಿಗೆ ಕೌಂಟರ್ ಕೊಡಲ್ಲ. ನಾವು ಕುದುರೆ ಮೇಯಿಸ್ತಾ ಇದ್ದೀವಿ, ರೈತರ ವಿಚಾರಕ್ಕೆ ಏನ್ ಬೇಕಾದ್ರೂ ಮಾಡ್ತೀವಿ. ಬಾಯಿಗೆ ಹಿಡಿತಾ ಇಲ್ಲದೆ ಬಿಜೆಪಿ ಅವ್ರು ಮಾತನಾಡ್ತಾರೆ. ಇಷ್ಟೊತ್ತಿಗೆ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದಾಗಬೇಕಾಗಿತ್ತು, ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡಿದ್ದಾರೆ. ಒಂದಲ್ಲ ಒಂದು ರೀತಿ ಸಂಪೂರ್ಣವಾಗಿ ಜೆಡಿಎಸ್ ಬಿಜೆಪಿ ನಿಂತು ಪ್ರಜ್ವಲ್ನ ಸೇವ್ ಮಾಡ್ತಿದ್ದಾರೆ. ನೊಂದಿರುವ ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು, ಇದಕ್ಕೆಲ್ಲ ಜನರೇ ತಕ್ಕ ಉತ್ತರ ಕೊಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ ಎಂದ್ರು.
ನಾನು ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ತೀರ್ಮಾನ ತಗೊಂಡಿದ್ದೀನಿ. ಯಾಕೆ ಅಂದರೆ ಸೊ ಅದನ್ನು ಬೆಂಬಲಿಸೋರು ಹೆಚ್ಚಾದ್ರಿಂದ ಅದ್ರ ಬಗ್ಗೆ ನಾವು ಮಾತನಾಡೋದು ಸೂಕ್ತ ಅಲ್ಲ. ಇದು ಮಾಡಿರೋದು ಸರಿ ಅಂತಲೋ ಡಿಪೆಂಡ್ ಮಾಡ್ಕೊಳತಕ್ಕಂಥದ್ದಕ್ಕೂ ಜನತಾದಳದಲ್ಲಿ ಭಾಳಷ್ಟು ಜನ ಮುಂದಾಗಿರೋದ್ರಿಂದ ಸೊ ಇದ್ರ ಬಗ್ಗೆ ಮಾತನಾಡೋದು ನನಗೇನೋ ಅದು ನನಗೆ ಗೌರವ ಅಂತ ಅನ್ನಿಸ್ತಾ ಇಲ್ಲ. ಅದು ಅವ್ರಿಗೆ ಬಿಟ್ಟು ವಿಚಾರ, ಅವ್ರು ಕರೆಸ್ತಾರೋ ಬಿಡ್ತಾರೋ ಇಲ್ಲಿವರೆಗೆ ಆ ವಿಚಾರ ಮಾತಾಡಿಲ್ಲ. ಈಗ ನಿನ್ನೆ ನಾನು ನೋಡಿದೆ ಅದ್ರ ಬಗ್ಗೆ. ಇಲ್ಲಿವರೆಗೆ ಯಾವತ್ತೂ ಒಂದು ದಿವಸ ಕುಮಾರಸ್ವಾಮಿಯವ್ರು ಮಾತಾಡಿದ್ದೆಲ್ಲ ನೋಡಿದ್ದೀವಿ. ಈಗಲೂ ಅವರು ಅದನ್ನ ಬಗ್ಗೆ ಭಾಳಷ್ಟು ಡಿಪೆಂಡ್ ಮಾಡ್ಕೋತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಕುಮಾರಸ್ವಾಮಿಯವರಿಗೆ. ಸೊ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಇದನ್ನು ಅವರು ಅಪ್ರಿಷಿಯೇಟ್ ಮಾಡೋದು, ಇದನ್ನು ಬೆಂಬಲಿಸ್ತಕ್ಕಂಥದ್ದು ಜನಕ್ಕೂ ಒಳ್ಳೇದು ಮಾಡಲಿ. ಭಾಳಷ್ಟು ಜನ ನಾನು ನೋಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದೇನು ಮಹಾ ಅಪರಾಧ ಅಲ್ಲ ಮಟ್ಟಕ್ಕೆ ಮಾಡ್ತಾಯಿದ್ದಾರೆ. ಸೊ ಅದರಿಂದ ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡೋದು ಬೇಡ ಅಂತ ತೀರ್ಮಾನ ಮಾಡಿದ್ದೀನಿ. ಮಾಡ್ದೋನ್ ತಪ್ಪಲ್ಲ, ಆ ಕುಟುಂಬನ ಬೀದಿಗೆ ತಂದೋನ್ ತಪ್ಪಲ್ಲ, ವಿಡಿಯೋ ಮಾಡ್ದೋನ್ ತಪ್ಪಲ್ಲ, ಅಲ್ಲಿಂದ ಯಾರಿಗೆ ಟ್ರಾನ್ಸ್ಫರ್ ಆಯಿತೋ ಅದು ಯಾರ್ದು ತಪ್ಪಲ್ಲ, ಎಲ್ಲೋ ದಾರಿಲಿ ಸಿಕ್ಕದನ್ನ ಯಾರು ಹಂಚಿದ್ರು ಅಂತ ಅದನ್ನೂ ಮಾಡಲಿ ಕ್ರಮನ, ಬೇಡ ಅಂತ ಹೇಳಲ್ಲ ನಾವು. ಆದರೆ ಇದನ್ನೆಲ್ಲ ಬಿಟ್ಬಿಟ್ಟು ನೇರವಾಗಿ ಅಲ್ಲೋ ಅಲ್ಲೋಗಿ ಮಾತಾಡ್ತಾರಲ್ಲ, ಇದನ್ನೆಲ್ಲ ನಾವು ನೋಡಲಿಕ್ಕೂ ನಮಗೂ ಒಂದು ಸ್ವಲ್ಪ ನೋವಾಗುತ್ತೆ. ದಯಮಾಡಿ ಬಿಟ್ಬಿಡಿ, ಈ ವಿಚಾರ ಬೇಡ. ಸೊ ಏನಾರ ಮಾತಾಡ್ಕೊಳ್ಳಿ. ಈಗ ಕುಮಾರಸ್ವಾಮಿಯವರಿಗೆ ನಾನು ಯಾವ್ದಾದ್ರು ರೈತರ ಪರವಾದ ವಿಚಾರ ಬಂದರೆ ಮಾಡ್ತೀನಿ. ಇಂಥ ವಿಚಾರಗಳಲ್ಲಿ ಕುಮಾರಸ್ವಾಮಿಯವರಿಗೆ ನಾನು ಕೌಂಟ್ರ್ ಮಾಡೋಕ್ಕೆ ಹೋಗಲ್ಲ. ತೀರ್ಮಾನ. ನಾವಿಲ್ಲ ಕುದುರೆ ಮೇಯಿಸ್ತಾ ಇದ್ದೀವಿ, ಕತ್ತೆ ಮೇಯಿಸ್ತಾ, ಅದಕ್ಕಿಂತ ಇನ್ನೇನಾರು ಇದ್ರೆ ಮೇಯಿಸ್. ರೈತರ ವಿಚಾರಕ್ಕೆ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ತಯಾರಿದ್ದೀವಿ. ಪಾಪ ಇವರೆಲ್ಲ ಭಾಳ ದೊಡ್ಡ ಸಾಧನೆ ಮಾಡ್ರು. ಈಗ ಏನಾಗುತ್ತೆ, ಇವರಿಗೆಲ್ಲ ಉತ್ತರ ಕೊಡೋದಕ್ಕಿಂತ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದೇ ಒಂದು ಉತ್ತಮ, ಕಡೆಗಣಿಸತಕ್ಕಂಥದ್ದೇ ಉತ್ತಮ. ಏನು ಬಾಯಿಗೆ ಇಡ್ತಾ ಇಲ್ದಂಗೆ ಮಾತಾಡ್ತಾರೆ, ಸೊ ಅಸಹ್ಯ ಆಗುತ್ತೆ. ಯಾವ ವಿಚಾರದಲ್ಲಿ ಎಷ್ಟು ಮಾತಾಡಬೇಕು ಅಂತ ಅವರು ಇಡೀ ದೇಶದಲ್ಲಿ ಇಂಥದ್ದು ವಿಚಾರ ಬಂದಾಗ ಖಂಡಿಸ್ತಕ್ಕಂಥವ್ರು. ಇವತ್ತು ಸೊ ಕೋಯಲೇಷನ್ ಮಾಡ್ಕೊಂಡು ಇದನ್ನು ಡಿಪೆಂಡ್ ಮಾಡ್ಕೊಳಕ್ಕೆ ನಿಂತಿದ್ದಾರೆ. ಸೊ ಇದನ್ನು ದೇ ಬಿಟ್ಬಿಡಿ ಅವ್ರಿಗೆ ಸ್ವಲ್ಪ. ನೋಡಿ ನೋಡಿ ಇಷ್ಟೊತ್ತಿಗೆ ಅವರು ಪಾಸ್ಪೋರ್ಟ್ ರದ್ದು ಮಾಡಬೇಕಾಗಿತ್ತು. ಸೊ ಕೇಂದ್ರ ಸರ್ಕಾರದ ಒಂದು ತನಿಖಾ ಸಂಸ್ಥೆಗಳ ಮೂಲಕ ಸೊ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಸೂಚನೆ ಕೊಟ್ಟು ಕರೆಸುವಂಥ ಪ್ರಯತ್ನ ಮಾಡಬೇಕಾಯಿತು. ಅವನ್ನೆಲ್ಲವೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತೇನಿಲ್ಲ. ಸೊ ಎಲ್ಲ ಒಂದಲ್ಲ ಒಂದು ರೀತಿ ಅವರು ಸಂಪೂರ್ಣವಾಗಿ ಸೊ ಜನತಾದಳ ಮತ್ತು ಬಿ ಜೆ ಪಿಯವರು ಇಬ್ಬರೂ ನಿಂತ್ಕೊಂಡು ಪ್ರಜ್ವಲ್ನ ಸೇವ್ ಮಾಡ್ತಾಯಿದ್ದಾರೆ. ಸೊ ಅವರು ಏನು ಬೇಕೋ ಮಾಡಲಿ, ಜನ ತೀರ್ಮಾನ ತಗೋತಾರೆ. ಸೊ ನಮ್ಮ ಜವರೇಗೌಡರು ನೈತಿಕವಾಗಿ ಆ ಕುಟುಂಬಗಳು ಇವತ್ತು ಏನು ನೋವನ್ನು ಅನುಭವಿಸ್ತಾ ಇದ್ದಾರೆ ಮತ್ತು ಇವತ್ತು ಸಮಾಜಕ್ಕೆ ಏನು ನೋವಾಗಿದೆ, ಮಾನವೀಯತೆ ದೃಷ್ಟಿಯಿಂದ ನೋಡಿದ್ರೆ ಅದಕ್ಕಿಂತ ಏನು ಬೇಕಿಲ್ಲ. ಪನಿಷ್ಮೆಂಟ್ ಆಗೋದು, ಕ್ರಮ ಆಗೋದು ಅದು ಬೇರೆ ವಿಚಾರ. ಆದರೆ ಈ ಘಟನೆಯಿಂದ ಏನು ನೊಂದಿದ್ದಾರೆ, ಜನರಿಗೆ ಏನು ತಲೆ ಬಗ್ಗಿಸ್ತಕ್ಕಂಥ ವಿಚಾರ ಆಗಿದೆ. ಅದಕ್ಕಿಂತ ಮತ್ತೇನು ಇದರಲ್ಲಿ ವಾದ ವಾಗ್ವಾದ ಡಿಪೆಂಡ್ ಮಾಡ್ಕೊಳ್ಳೋದು ಅಥವಾ ಅವ್ರ ಬಗ್ಗೆ ನಾವು ಮಾತಾಡೋದು, ನಮ್ಮ ಬಗ್ಗೆ ಅವ್ರು ಮಾತಾಡೋದು, ಡಿಬೇಟ್ ಮಾಡ್ತಕ್ಕಂಥದ್ದು, ಇದೆಲ್ಲ ಏನೂ ನನ್ನ ಅನಿಸಿಕೆ ಅವಶ್ಯಕತೆ ಇಲ್ಲ. ಜನ ತೀರ್ಮಾನ ಮಾಡ್ತಾರೆ ಬಿಡಿ.